ತಾವು ಅಧ್ಯಕ್ಷರಾದ ಮೇಲೆ ಜಾಲಿವುಡ್ ಸ್ಟುಡಿಯೋಗೆ ಸಂಬಂಧಿಸಿದಂತೆ ಸೂಕ್ತವಾದಂಥ ಕ್ರಮವನ್ನು ಕೈಗೊಂಡಿದ್ರಿ. ಆದರೆ ನೀವು ನೋಟಿಸ್ ಕೊಟ್ರಿ, ಎಲ್ಲ ಆಯಿತು. ಯಾರ್ದೋ ಒತ್ತಡಕ್ಕೆ ಮಣಿದು ಆ ಜಾಲಿವುಡ್ ಸ್ಟುಡಿಯೋ ಬೀಗ ತೆಗೆದ್ರು, ಏನೂ ಆಗಲೇ ಇಲ್ಲ ಅನ್ನೋ ಒಂದು ಮಾತುಗಳು ಪಬ್ಲಿಕ್ನಲ್ಲಿ ಇರುವಂಥದ್ದು. ಏನಾಯಿತು ಅಲ್ಲಿ, ಏನು ಕ್ರಮ ಆಯಿತು, ವಾಸ್ತವ ಏನಾಯಿತು ಅಂತ ಗೊತ್ತಾಗ್ಲೇ ಇಲ್ವಲ್ಲ ರಾಜ್ಯದ ಜನರಿಗೆ.
ಏನಾಗಿದೆ ಸರ್ ಪರಿಸ್ಥಿತಿ?
ನಾನು ಈ ಹಿಂದೆ ಮಧ್ಯೆ ಒಂದು ಸಾರಿ ನಾ ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇರ್ಬೇಕಾದ್ರೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದೀನಿ, even today our closure order is in force. ನಿಮಗೆ ಒಂದು ವಿಷಯನ ತಿಳಿಸ್ಲಿಕ್ಕೆ ಬರ್ತೀನಿ. ಮಂಡಳಿ ನಾವೇನೇ ತೀರ್ಮಾನ ತೆಗೆದುಕೊಂಡ್ರು, ಯಾವುದೇ ಒಂದು ಕ್ರಮ ಒಂದು ತೆಗೆದುಕೋಬೇಕು ಅಂತಂದರೆ ಸ್ಥಳೀಯ ಆಡಳಿತ ಅದಕ್ಕೆ ಜವಾಬ್ದಾರಿ. ನಾವು ಕಾಯ್ದೆಯ ಅಂಶಗಳನ್ನು ಜಾರಿ ಕೊಡ್ತಕ್ಕಂಥ ಜಾಗದಲ್ಲಿ ನಾವಿದ್ದರೆ, ಅನುಷ್ಠಾನ ಮಾಡ್ತಕ್ಕಂಥ ಜಾಗದಲ್ಲಿ ಸ್ಥಳೀಯ ಆಡಳಿತ ಇರ್ತದೆ. ಹಾಗಾಗಿ ನಾವು ಮತ್ತೆ ಅದಕ್ಕೆ ರಿಮೈಂಡರ್ನ ಹಾಕುವಂಥ ಕೆಲಸ ಮಾಡ್ತಿದ್ವಿ. ಮತ್ತು ಈ ವಿಚಾರ ಈಗಾಗಲೇ ಮೊನ್ನೆ ಅಂದರೆ ಒಂದು 3-4 ದಿವಸದಿಂದ ಕೋರ್ಟ್ ಮುಂದೆನೂ ಕೂಡ ಬಂದಿತ್ತು ಅನ್ನೋದನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಬರ್ತೀನಿ.
ಕೋರ್ಟಲ್ಲಿ ಏನಾಗಿದೆ ಸರ್, ಏನು ಪ್ರಸ್ತಾಪ?
ಇಲ್ಲ, ಅದನ್ನು ನೆಕ್ಸ್ಟ್ ಡೇಟ್ಗೆ ಹೋಗಿದೆ. ಒಂದು ಅದರ ಅಪೂರ್ಣವಾದಂಥ ಚರ್ಚೆ ನಡೆದ್ರಿಂದ ನಾನು ಇಲ್ಲಿ ಅದನ್ನು ಉಲ್ಲೇಖ ಮಾಡೋದು ಕೋರ್ಟ್ ವಿಚಾರನ ಸರಿ ಹೋಗೋದಿಲ್ಲ.
ಒತ್ತಡಕ್ಕೆ ಮಣಿದ್ರು ಅನ್ನೋ ಮಾತಿದೆ ತಾವು.
Has submitted reply and is being reviewed.
ಅಲ್ಲ, ಅಲ್ಲಿ ಅವ್ರಿಗೇನು ದಂಡ ಕಟ್ಟಿಸ್ಬೇಕು ಅದು ಅಂತೇಳಿ DK Shivakumar ಅವರೇ ಹೇಳ್ತಾ ಇದ್ರು.
In between reply ಬಂದಿದೆ.
ಏನು ಕಟ್ಟಬೇಕಾಗಿದೆ, ಅವರು ಏನು ಕ್ಲಿಯರ್ ಮಾಡಬೇಕಾಗಿದೆ, ಅದು ಮಾಡಿ ಅವಕಾಶ ಕೊಡ್ಬೇಕು.
ಇಲ್ಲ, ಈಗ ಆ ವೇಲ್ ಸ್ಟುಡಿಯೋದವರು ಈಗೆಲ್ಲ what are all the non compliances ಬರ್ದೆ ಅದರ ಬಗ್ಗೆ ನಾವೇನೇನು ಕ್ರಮ ತೊಗೊಂಡಿದ್ದೀವಿ ಮತ್ತು ಅದಕ್ಕೆ ಸಂಬಂಧಿಸಿದಂಥ ನಾವೇನು EC ನಾವು ಅವ್ರಿಗೆ ಇಂಪೋಸ್ ಮಾಡಬೇಕು ಅಂತ ಇದ್ದೀವಿ, ಅದನ್ನೆಲ್ಲ ಕಟ್ಟೋದಕ್ಕೆ ನಾವು ತಯಾರಿದ್ದೀವಿ ಅನ್ನೋಂಥ ಪತ್ರ ನಮಗೆ ಕೊಟ್ಟಿದೆ. ಅದನ್ನು ಪರಿಶೀಲನೆಯಲ್ಲಿಟ್ಟಿದ್ದೀವಿ. ಯಾಕಂದರೆ ನಾವು ಈಗ ಈ ಕಾರ್ಯಕ್ರಮದ ಜವಾಬ್ದಾರಿಯಲ್ಲಿರೋದ್ರಿಂದ ಯಾವುದೇ ಸಭೆಗಳನ್ನ ನಾವು ನಡೆಸೋಕ್ಕಾಗಿಲ್ಲ ಈ ಒಂದು ವಾರದಲ್ಲಿ. ಈಗ ಒಂದು ವಾರದ ಹಿಂದೆ ಅವರು ಅದನ್ನು ಮನವಿಯನ್ನು ಕೊಟ್ಟಿದ್ದಾರೆ. ಮುಂದಿನ ಮಂಡಳಿ ಸಭೆಯಲ್ಲಿ ಅದರಿಟ್ಟು EC ಜೊತೆಯಲ್ಲಿ, ಅಂದರೆ EC ಅಂತಂದರೆ ಅವ್ರಿಗೆ ಅದು ಪೆನಾಲ್ಟಿ, ಅದು it runs into crores. ಆ ಪೆನಾಲ್ಟಿ ಜೊತೆಯಲ್ಲಿ ಅದಕ್ಕೆ, ಯಾಕೆಂದರೆ ಈ ಕ್ಲೋಸರ್ ಆರ್ಡರ್ ಕೊಟ್ಟ ಮೇಲೆ ಅವರು ಅದನ್ನು ಸರಿಪಡಿಸ್ಕೊಂಡ್ರೆ ಅವಕಾಶ ಕೊಡ್ತಕ್ಕಂಥದ್ದು ನಮಗೆ ಅವಕಾಶ, ಅದು ಕಾನೂನಲ್ಲಿ ನಮಗಿರ್ತಕ್ಕಂಥ ಒಂದು ಅಂಶ ಅನ್ನೋದನ್ನು ನಿಮ್ಗೆ ತಿಳಿಯಕ್ಕೆ ಬಯಸ್ತೀನಿ.
ಎಷ್ಟು ಕಟ್ಟಬೇಕಾಗಿದೆ?
It will be calculated ಅವರ ಮನವಿ ಮೇಲೆ.
ಅಪ್ರಾಕ್ಸಿಮೇಟ್ ಏನೋ
ಅಲ್ಲ, ಈಗ ಹಾಗೆ ನಾವು ಬೇಗ ಕೇಳೋಕ್ಕಾಗಲ್ಲ. ಅವರು ಮನವಿ ಆಧಾರದ ಮೇಲೆ ಮತ್ತು ನಮ್ಮ ಇವಾಗ ಅಧಿಕಾರಿಗೆ ನಾವು ಸೂಚನೆ ಕೊಡ್ತೀವಿ. ನಮ್ಮೆಲ್ಲ ಸಹೋದರ ಸಹೋದರಿಯರಿಗೆ ನನ್ನ ಮನವಿ, ನಮ್ಮ ಮಂಡಳಿಯ ಸುವರ್ಣ ಮಹೋತ್ಸವ ಸಂಭ್ರಮಾಚರಣೆಗೆ ಸೀಮಿತಗೊಳಿಸೋಣ.
ಅಲ್ಲ, ಅದ್ರೊಳಗಡೆ ಸಚಿವರಾಗ್ಲಿ ಅಂತ, ಸಚಿವರಾಗಿ ಮಂಡಳಿಗೆ ಮಹೋತ್ಸವ ಮಾಡಲಿ.
ನಿಮ್ಮ ಆರೈಕೆಗೆ ಆಭಾರಿಯಾಗಿದ್ದೀನಿ. ಬಟ್ ಇವತ್ತಿನ ಮಹತ್ವನ ನಾನು ಅದಕ್ಕೋಸ್ಕರ ದಾರಿ ತಪ್ಪಿಸೋದು ಸರಿಯಲ್ಲ ಅಂತ ಮನವಿ.
ಸರ್, ಈ ಅಧ್ಯಕ್ಷ ಸ್ಥಾನಕ್ಕೆ ತೃಪ್ತರಾಗಿದ್ದೀರಾ ಸರ್ ತಾವು?
ನಾನು
ಜವಾಬ್ದಾರಿ ಅಧ್ಯಕ್ಷ ಸ್ಥಾನ ಅಂತ
ನಾನು ಹಲವಾರು ಸರಿ ಹೇಳಿದ್ದೀನಿ, ಅದನ್ನು ಈ ಸಂದರ್ಭದಲ್ಲಿ ಮಾತಾಡೋದು ಬೇಡ ಅಂತ ನಮ್ಮ ಎಲ್ಲ ಆತ್ಮೀಯ ಸಹೋದರ ಬಂಧುಗಳಿಗೆ, ಸಹೋದರಿಯರಿಗೂ ನನ್ನ ಮನವಿ. ಯಾಕೆಂದರೆ ಮಂಡಳಿ ಒಂದು ಉತ್ತಮವಾದಂಥ ಕಾರ್ಯನ ನಾವು 50ನೇ ವರ್ಷದ ಸಂಭ್ರಮಾಚರಣೆಯಲ್ಲಿದ್ದಾಗ ನಿಮ್ಮ ಸಹಭಾಗಿತ್ವನೂ ಬೇಕು. ಯಾಕೆಂದರೆ ಈ ಒಂದು ಹೊಸತನದಲ್ಲಿ ನಾವು ಮಂಡಳಿ ಹೊರಟಿದ್ವಿ, ಅದಕ್ಕೆ ಸೀಮಿತ ಆಗೋಣ. ಇದ್ರ ಪ್ರಶ್ನೆ ನಾನು 19ರ ಸಂಜೆಯಿಂದನೇ ಉತ್ತರ ಕೊಡ್ತೀನಿ.
ಸರ್, ಆಮೇಲೆ ವಿಪಕ್ಷ ನಾಯಕರು ಒಂದು ಮಾತು ಹೇಳಿದ್ದಾರೆ ಸರ್, DK Shivakumar ಸಿದ್ದರಾಮಯ್ಯನವರ ಕಿತ್ತಾಟದಿಂದ ಸರ್ಕಾರ ಪತನ ಆಗುತ್ತೆ, ಮಧ್ಯಂತರ ಚುನಾವಣೆ ಎದುರಾಗುತ್ತೆ ಅಂತ ಮಾತಾಡಿದ್ದಾರೆ.
ಈಗ ಅವ್ರ ಪಾಪ ಬ್ರಹ್ಮಲೋಕದಲ್ಲಿರೋರ ಬಗ್ಗೆ ನಾವು ಮಾತಾಡೋದು ಬೇಡ. ಯಾಕೆಂದರೆ ಅವರ ತಪ್ಪಿನಿಂದಾಗಿ ರಾಜ್ಯ ಜನತೆ ತೀರ್ಪು ಕೊಟ್ಟಿರ್ತಕ್ಕಂಥದ್ದು ಆಧಾರದ ಮೇಲೆ ನಮ್ಮ ಸರ್ಕಾರ ಇರೋದು. ಅದನ್ನು ಮೊದಲು ಅವರು ಅವಲೋಕನ ಮಾಡ್ಕೊಳ್ಳಿ. ಟೀಕೆ ಮಾಡೋದಕ್ಕೆ ಈ ಸಂದರ್ಭ ಅಲ್ಲ, ಇನ್ನೂ 2.5 ವರ್ಷ ಇದೆ, ಆಮೇಲೆ ಮಾತಾಡೋಣ ನಾವು.
ಸರ್, ಬೆಂಗಳೂರು ಕೆಲವೊಂದು ಭಾಗದಲ್ಲಿ ಪೊಲ್ಯೂಷನ್ ತುಂಬಾ ಮಿತಿ ಮೀರ್ತಾ ಇದೆಯಾ? ಅಂದ್ರೆ ದೆಹಲಿ ತರ ಆಗ್ತಾ ಇದೆಯಾ? ಯಾವ ರೀತಿ ಅದನ್ನ
Related to this airpollution, we are better than other cities, but not good. ನಾನು ಪೂರ್ಣ ಪ್ರಮಾಣದಲ್ಲಿ ನಾವು ಸುಸ್ಥಿತಿನಲ್ಲಿ ಇದ್ದೀವಿ ಅಂತ ಹೇಳೋದಿಲ್ಲ. ಆದರೆ there are so many challenges before us. ಕಾರಣ ಏನಂತಂದರೆ, ನಾವು ಪರಿಣಾಮಕಾರಿಯಾಗಿ ವಾಯು ಮಾಲಿನ್ಯ ನಿಯಂತ್ರಣ ಮಾಡ್ತಕ್ಕಂಥ ಕ್ರಮಗಳನ್ನು ಸ್ಥಳೀಯ ಆಡಳಿತ ನಿರ್ವಹಿಸ್ತಾ ಇಲ್ಲ. ಇವತ್ತು ಏರ್ ಕ್ವಾಲಿಟಿ ಮಾನಿಟರಿಂಗ್ ಸ್ಟೇಷನ್ಗಳನ್ನ ನಾವು ಇನ್ನಷ್ಟು ಬೆಂಗಳೂರು ನಗರದಲ್ಲಿ ಅಳವಡಿಸ್ತಾ ಇದ್ದೀವಿ. ಕಾರಣ ಯಾಕೆಂದರೆ ಈ ಮಾಪನದ ಒಂದು ದತ್ತಾಂಶಗಳ ಆಧಾರದ ಮೇಲೆ ಎಲ್ಲೆಲ್ಲಿ ಯಾವ ಕಾರಣಕ್ಕೆ ಇದಾಗ್ತಾಯಿದೆ, ಅದು C&D ವೇಸ್ಟಿಂದ ಆಗ್ತಾಯಿದೆಯಾ, ಇಂಡಸ್ಟ್ರಿಯಲ್ ಪೊಲ್ಯೂಷನಿಂದ ಆಗ್ತಾಯಿದೆಯಾ, ಅಥವಾ ವೆಹಿಕಲ್ ಪೊಲ್ಯೂಷನಿಂದ ಆಗ್ತಾಯಿದೆಯಾ, ಇವುಗಳನ್ನ ನಾವು ಮಾನಿಟರ್ ಮಾಡೇ ನಾವು ಅವ್ರಿಗೆ ತೀರ್ಮಾನ ಕೊಡಬೇಕು. ಈ ವಿಚಾರದಲ್ಲಿ ನಾವು ಇನ್ನೂ ಸಾಧಿಸ್ಬೇಕಾದ ಭಾಳಷ್ಟಿದೆ. ಗ್ರೀನರಿನೂ ಜಾಸ್ತಿ ಮಾಡಬೇಕಾಗಿದೆ ಬೆಂಗಳೂರಿನಲ್ಲಿ. ಇದಕ್ಕೆ ಸ್ಥಳೀಯ ಆಡಳಿತ, ಈಗ ನಾವು BWSSB ಮೊದಲನೇದು ತನ್ನ ಒಂದು ಸಿವೇಜ್ ವಿಚಾರದಲ್ಲಿ ಜವಾಬ್ದಾರಿ ಭಾಳ ಕಡಿಮೆ ಮಾಡ್ತಾಯಿದೆ. ನಾವು ಅದನ್ನು ಆರೋಪದ ರೂಪದಲ್ಲಿ ಹೇಳೋದಕ್ಕಿಂತ ಅದು ಅವ್ರ ಜವಾಬ್ದಾರಿಯನ್ನು ಜ್ಞಾಪಿಸ್ತಾ ಇದ್ವಿ. ಹಾಗೆ ಆ ಕಾರಣಕ್ಕೋಸ್ಕರನೂ ಕೂಡ ನಮಗೆ ಇವತ್ತು ಏರ್ ಕ್ವಾಲಿಟಿನಲ್ಲಿ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇರೋದನ್ನು ನಾವು ಗಮನಿಸಿದ್ವಿ. ಇದರ ಜೊತೆಯಲ್ಲಿ ನಮಗೆ ಈ ಒಂದು ಹೊಸದಾಗಿ ಇವತ್ತು ನಗರ ಒಂದು ಅತಿ ವೇಗದಲ್ಲಿ ಬೆಳೀತಾ ಇದೆ, ಹೈರೈಸ್ ಬಿಲ್ಡಿಂಗ್ಗಳು ಬರ್ತಾ ಇದ್ದಾವೆ. STPಗಳ ಬಗ್ಗೆ ನಾವು ಮಾತಾಡೋಕ್ಕೆ ಹೋದರೆ not only air quality I am talking, ಒಂದು ಗ್ರೌಂಡ್ ವಾಟರ್ ನಾವು ಇವತ್ತು ಏನು ಹಾಳಾಗ್ತಾ ಇದೆ, ಯಾಕೆ ಹಾಳಾಗ್ತಾ ಇದೆ ಅಂತ ನೋಡೋಕೆ ಹೋದಾಗ ಭಾಳಷ್ಟು STPಗಳು ಕೆಲಸ ಮಾಡ್ತಿಲ್ಲ.
STPಗಳು ಕೆಲಸ ಮಾಡ್ತಿರೋದ್ರಿಂದ ಆ ಸಿವೇಜ್ ವೇಸ್ಟ್ ಎಲ್ಲಿ ಹೋಗ್ತದೆ ಅಂತ ಊಹೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ. Either it is reaching the pond or the stream or it is going to the river. So ಹಾಗಾಗಿ ಅಂತರ್ಜಲ ನಮಗೇನು ಮೇಲ್ಮಟ್ಟದಲ್ಲೇ ಹೋಗಬೇಕು ಅಂತಾರೆ. ಒಂದು ಸಾರಿ ಪರ್ಕ್ಯುಲೇಟಾಗಿ ಒಳಗಡೆ ಹೋಯ್ತು ಅಂತಂದರೆ ಅದು ಯಾವ ಭಾಗಕ್ಕೆ ಬೇಕಾದ್ರೂ ಹೋಗ್ಬೋದು. ನನ್ನ ಮನೆಯಲ್ಲಿ ಬೋರ್ವೆಲ್ ಹೊಡೆದಿರೋದಕ್ಕೂ ನಿಮ್ಮ ಮನೆ ಹತ್ರದಲ್ಲಿ ಏನೋ ಒಂದು ಪರ್ಕ್ಯುಲೇಟಾಗಿ ಸಿವೇಜು ಮತ್ತು ಕೆಮಿಕಲ್ ವೇಸ್ಟು ಒಳಗಡೆ ಹೋಯ್ತು ಅಂತಾರೆ, ಡ್ರೈನ್ ಔಟ್ ಆಗಿ ನನ್ನ ಭಾಗಕ್ಕೂ ಬರ್ಬೋದು. ಅಂಥ ಒಂದು ವಿಷಾದನೀಯವಾದಂಥ ವಿಚಾರಗಳು ತುಂಬ ಇದ್ದಾವೆ. ಬಟ್ ಈ ನಮ್ಮಲ್ಲಿ ಹಿಂದೆ ನಾವು ಚಿಕ್ಕವರಿರ್ಬೇಕಾದ್ರೆ ನಾವು ನೋಡ್ತಿದ್ವಿ, ಬೆಂಗಳೂರು ಬಂದರೆ ಖುಷಿ ಆಗ್ತಿತ್ತು. ರೈಲ್ವೆ ಸ್ಟೇಷನ್ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ ಎಲ್ಲ ಸರ್ಕಲ್ಗಳಲ್ಲಿ ಫೌಂಟೇನ್ಸ್ ಇದ್ವು. ಈಗ ನೀವೇ ಎಲ್ಲಾದರೂ ಒಂದು ಕಡೆ ಫೌಂಟೇನ್ಸ್ ಇದೆ ಯಾವ್ದಾದ್ರು ಸರ್ಕಲ್ಲಿ ಬೆಂಗಳೂರು ನಗರದಲ್ಲಿ. ಯಾಕೆ ಅಂದರೆ ಆ C&D ವೇಸ್ಟ್ನ ಎಳ್ಕೊತದ ಅದು. ಏರಲ್ಲಿರ್ತಕ್ಕಂಥ ಒಂದು ಏನು ಧೂಳಿನ ಕಣಗಳು ಏನು ಬಂದಿರ್ತವೆ ಅದನ್ನು ಎಳ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಅಂಥ ಪ್ರಯತ್ನ ನಮ್ಮಲ್ಲಿ ಇವತ್ತು ಪೂರ್ತಿ ಗೌಣವಾಗಿ ಇಟ್ಕೊಂಡ್ಬಿಟ್ಟಿದ್ವಿ. ಈಗ ಹೊಸದಾಗಿ ನಮಗೆ ಒಂದು ಸಂಶೋಧನಾತ್ಮಕವಾದಂಥ ಒಂದು ಹೊಸ ಒಂದು ಯಂತ್ರ ಬರ್ತಾಯಿದೆ. ಅದು ಸರ್ಕಲ್ಗಳಲ್ಲಿ ಇಡಬೇಕಾದಂಥ ಅನಿವಾರ್ಯತೆ ನಮ್ಮ ಮುಂದೆ ಬರ್ತದೆ. ಸೊ ಅದನ್ನು ಹೀರ್ಕೊಂಡು ಫ್ರೆಶ್ ಏರ್ನ ಬಿಡೋ ಅಂಥ ಒಂದು ಎಕ್ವಿಪ್ಮೆಂಟ್ಗಳು ಬರ್ತವೆ. ನಾವು ಅದನ್ನು ಪರಿಶೀಲನೆ ಮಾಡ್ತಾಯಿದ್ವಿ. If it is good and advisable, we are going to install such things.
ಯಾವತ್ತಾಗ್ಬೋದು sir ಅದು?
ಪರಿಶೀಲನೆಯಲ್ಲಿ ಇಟ್ಟಿದ್ದೀವಿ ನಾವು. ಯಾಕೆಂದರೆ CPCB approval ಕೊಡ್ಬೇಕು ನಮಗೆ.
ಕೆಲವು ಕಡೆ ಪೈಲಟ್ ಆಗಿ ಇನ್ಸ್ಟಾಲ್ ಮಾಡಿದ್ದೀರಲ್ಲ ಸರ್, KR circle ಅಲ್ಲಿ, ಹಡ್ಸನ್ ಸರ್ಕಲ್ ಅಲ್ಲಿ ಇನ್ಸ್ಟಾಲೇ ಮಾಡ್ತಿಲ್ಲ, ಬಂದಾಗಿ 1.5 ವರ್ಷ ಆಗೋಯ್ತು.
ಆದರೆ ಅಲ್ಲಲ್ಲ, ಅದು CPCB approval ನಮಗಿನ್ನೂ ಸಿಕ್ಕಿಲ್ಲ. ಅದಕ್ಕೋಸ್ಕರ ಅಡಿಷನಲ್ ಆಗಿ ನಾವು ಹಾಕಕ್ಕೆ ಹೋಗಿಲ್ಲ. ಅದೇ ಏರ್ ಕ್ವಾಲಿಟಿ ಮಾನಿಟರಿಂಗ್ ಸ್ಟೇಷನ್ನ ನಾವು ಫ್ರಾನ್ಸ್ ಕಂಪ್ನಿಯಿಂದ ತಂದು ನಾವು ಭಾಳಷ್ಟು ಹಾಕಿದ್ದೀವಿ ನಮ್ಮ ಅದು that is working good. But ಇದು ಈ ಫಿಲ್ಟರ್ ಟೈಪ್ ವರ್ಕ್ ಮಾಡ್ತಕ್ಕಂಥ ಈ ಎಕ್ವಿಪ್ಮೆಂಟ್ ಇದೆಯಲ್ಲ, ಅದು ಇನ್ನೂ ಕೂಡ ನಮ್ಮ ಕೇಂದ್ರದ ಪರಿಶೀಲನೆಯಲ್ಲೇ ಇದೆ. ನಾವು ಪ್ರಾಯೋಗಿಕವಾಗಿ ಅವನ್ನು ಹಾಕಿದ್ದು.
ಬಟ್ ಅದು ಎಷ್ಟು ಕಿಲೋಮೀಟರ್ ವ್ಯಾಪ್ತಿ?
ಒಂದು ಕೆಲವು ಮೀಟ್ರ್ಗಳ ವ್ಯಾಪ್ತಿನಲ್ಲಿ ಬರ್ತದೆ, ಕಿಲೋಮೀಟರ್ ವ್ಯಾಪ್ತಿಗೆ ಬರ್ತದೆ. ಅಂದರೆ ಎಲ್ಲಿ ಹೈಲಿ ಪೊಲ್ಯೂಟ್ ಆಗ್ತಾ ಇದೆ, ಏರ್ ಪೊಲ್ಯೂಟ್ ಆಗ್ತಾ ಇದೆ, ಆ ಜಾಗದಲ್ಲಿ ನಾವು ಅದನ್ನು ಇನ್ಸ್ಟಾಲ್ ಮಾಡಿದ್ರೆ ಆ ಪೊಲ್ಯೂಟೆಡ್ ಏರ್ನ ಮೊದಲು ಹೀರ್ಕೊಳ್ಳುತ್ತೆ, ಅದು ಫ್ರೆಶ್ ಏರ್ನ ಬಿಡುತ್ತೆ. ನಾವು ಆವಾಗ ಈಸಿನ ಹೇಳಲ್ಲ, ನೀವು ಈ ರೀತಿ ನಮ್ಮ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದ್ದೀರಿ, ಆ ಉಲ್ಲಂಘನೆ ಮಾಡಿರೋದಕ್ಕೆ ನಾವು ಸಾಕಷ್ಟು ನೋಟಿಸ್ಗಳು ಕೊಟ್ಟಿದ್ದೀವಿ. ಆ ನೋಟಿಸ್ಗಳಿಗೆ ನೀವು ಸರಿಯಾದಂಥ ಸಮರ್ಪಕವಾದಂಥ ಉತ್ತರವನ್ನು ನೀಡ್ತಾನೆ, ನೀವು ಅನುಪಾಲನೆಯೂ ಮಾಡದೇ ಇರೋದ್ರಿಂದ ನಿಮಗೆ ಕ್ಲೋಸರ್ ಆರ್ಡರ್ ಇಶ್ಯೂ ಮಾಡ್ತೀವಿ ಅನ್ನೋದನ್ನು ನಾವು ಆದೇಶ ಕೊಟ್ಟಿದ್ದೀವಿ.
Not having the
ಅದರ ತಪ್ಪೇನಾಗಿತ್ತು ಅಂದರೆ ಅವರು they are not having the consent first of all. First ಅಂತ ಒಂದು 30 ಎಕರೆ ಮೇಲ್ಪಟ್ಟಂಥ ಪ್ರದೇಶದಲ್ಲಿ ಯಾವ್ದಾರ ಒಂದು ಕಟ್ಟಡ ನಿರ್ಮಾಣ ಮಾಡೋದಾಗಲಿ ಅಥವಾ ಯಾವುದೇ ಒಂದು ಚಟುವಟಿಕೆ ಮಾಡೋದಿದ್ದರೆ ಕನ್ಸೆಂಟ್ ಬೇಕಾಗತ್ತೆ. ಆ ಕನ್ಸೆಂಟ್ನ ಪಡ್ಕೊಂಡಿರಲಿಲ್ಲ. ಈಗ ಅದೆಲ್ಲವನ್ನೂ ಸೇರಿದಂತೆ ನಾವು ಅದಕ್ಕೆ ಪೂರಕವಾದಂಥ EC ಮತ್ತು ಅದಕ್ಕೆ ಏನು ನಮ್ಮಿಂದ ಹಿಂದಿನ ತಪ್ಪುಗಳಿತ್ತು ಸರಿಪಡಿಸ್ಕೋತೀವಿ, ನಮಗೊಂದು ಅವಕಾಶ ಕೊಡಿ ಅನ್ನೋಂಥ ಮನವಿ ಹೋದ ವಾರ ಕೊಟ್ಟಿದ್ದಾರೆ. ಅದ್ರ ಮೇಲೆ ನಾವಿನ್ನೂ ಚರ್ಚೆ ಮಾಡಿಲ್ಲ, ಹಾಗಾಗಿ ನಾವಿನ್ನೂ ಅದ್ರ ಬಗ್ಗೆ ನಾವು ತೀರ್ಮಾನ ತೊಗೊಂಡಿಲ್ಲ. ನನ್ನ ಆಡಳಿತದಲ್ಲಿ ಸಿಕ್ಕಿದ್ದು ಒಂದು ಸುವರ್ಣ ಅವಕಾಶ ಅಂತ ನಾನಾದರೂ ಭಾವಿಸಿದ್ದೀನಿ. ಯಾಕಂದರೆ 50ನೇ ವರ್ಷದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ವಿನೂತನವಾಗಿ ಮಂಡಳಿಯನ್ನು ಸರ್ವ ಜನರ ಬಳಿಗೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನಕ್ಕೆ ಆ ಜವಾಬ್ದಾರಿ ನನ್ನ ಸಂದರ್ಭದಲ್ಲಿ ಸಿಕ್ಕಿದ್ದಕ್ಕೆ ನಾನು ಅತ್ಯಂತ ಆಭಾರಿಯಾಗಿದ್ದೇನೆ. ಹಾಗೆ ರಾಜ್ಯದ ಜನರಿಗೆ ಈ ಮಂಡಳಿಯ ಕಾರ್ಯ ಚಟುವಟಿಕೆಗಳನ್ನು, ಕಾಯ್ದೆಯ ವಿಶೇಷತೆಯನ್ನು ಮತ್ತು ಪರಿಸರದ ಅರಿವನ್ನು ಸರ್ವರಿಗೂ ಉಂಟಾಗೋ ರೀತಿಯಲ್ಲಿ ಕಾರ್ಯೋನ್ಮುಖರಾಗಬೇಕು ಅನ್ನುವಂಥ ದಿಕ್ಕಿನಲ್ಲಿ ನಾವು ಎಲ್ಲ ಭಾಗದಲ್ಲೂ ನಾವೇನು ಜಿಲ್ಲಾವಾರು ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ಮನವಿ ಪರಿಸರದ ಅರಿವಿನ ಜೊತೆಯಲ್ಲಿ ನಿಮ್ಮ ಸಹಭಾಗಿತ್ವ ಅತಿ ಅವಶ್ಯಕ. ಕಾಯ್ದೆ ಮತ್ತು ಮಂಡಳಿ ಇಷ್ಟೇ ಪರಿಸರವನ್ನು ಸಂರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಅರಿವಿನೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡ್ಕೊಂಡು ಬಂದ್ವಿ. ಅದರಂತೆ ನಾವು ಒಟ್ಟು 25 ಜಿಲ್ಲೆಗಳ ಸೇರಿದಂತೆ 14 ಕಾರ್ಯಕ್ರಮಗಳನ್ನ, ಜಿಲ್ಲಾವಾರು ಕಾರ್ಯಕ್ರಮಗಳನ್ನ ಆಯೋಜಿಸಿದ್ವಿ. ಅದು ಮೊದಲನೇ ಕಾರ್ಯಕ್ರಮ ಬಳ್ಳಾರಿಯಿಂದ ಪ್ರಾರಂಭ ಆಗಿ 10 ಅಕ್ಟೋಬರ್ 25ರಂದು ಪ್ರಾರಂಭ ಮಾಡಿ ಚಿತ್ರದುರ್ಗದಲ್ಲಿ 5 ನವೆಂಬರ್ರಂದು ನಾವು ಕೊನೆ ಕಾರ್ಯಕ್ರಮವನ್ನು, ಜಿಲ್ಲಾವಾರು ಕಾರ್ಯಕ್ರಮವನ್ನು ಮಾಡಿದ್ವಿ. ಕೊನೆ ಹಂತದ ನವೆಂಬರ್ 18 ಮಂಗಳವಾರ ಇವತ್ತು ಪ್ರಮುಖವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಒಂದು ಸರ್ಕ್ಯುಲರ್ ಎಕಾನಮಿ ಆ್ಯಂಡ್ ಸಸ್ಟೈನಬಿಲಿಟಿ ಅಂದರೆ ವರ್ತುಲ ಆರ್ಥಿಕತೆ ಮತ್ತು ಸುಸ್ಥಿರತೆ ಬಗ್ಗೆ ಒಂದು ದಿನದ ವಿಚಾರ ಸಂಕಿರಣವನ್ನು ಏರ್ಪಡಿಸ್ತಾ ಇದ್ದೀವಿ. ಹಾಗೆ 19ನೇ ತಾರೀಕು ನಾವು ಪ್ರಮುಖವಾದಂಥ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಅರಮನೆ ಮೈದಾನದಲ್ಲಿ ಮಾಡ್ತಾಯಿದ್ವಿ. ಈ ಒಂದು ನಮ್ಮ ವಿಚಾರ ಸಂಕಿರಣವನ್ನು ನಾವು ITC Gardenia ಹೋಟೆಲ್ನಲ್ಲಿ 18ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5:30ರವರೆಗೆ ವಿವಿಧ ವಿಷಯಗಳ ಬಗ್ಗೆ ಚರ್ಚೆ ಮತ್ತು ಸಂವಾದ ಎಲ್ಲವನ್ನು ವಿವಿಧ ಪ್ರಮುಖರ ಜವಾಬ್ದಾರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಆ 18ನೇ ತಾರೀಕಿನ ಈ ಒಂದು ವಿಚಾರ ಸಂಕಿರಣದಲ್ಲಿ ಸಂಕಿರಣವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ರಾಜ್ಯದ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮ ಇಲಾಖೆ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಮತ್ತು ಮುಖ್ಯ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ ಅವರು ಮತ್ತು ನಮ್ಮ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಅಂಜುಮ್ ಪರ್ವೇಜ್ರವರು ಹಾಗೂ ನಮ್ಮ ಮಂಡಳಿಯ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ನಮ್ಮ ಸದಸ್ಯ ಕಾರ್ಯದರ್ಶಿಗಳು ಎಲ್ಲರೂ ಭಾಗಿಯಾಗ್ತಾ ಇದ್ದೀವಿ. ಒಂದು ಸರ್ಕ್ಯುಲರ್ ಎಕನಾಮಿ ಅಂದರೆ ಸುಸ್ಥಿರತೆ ಉತ್ತೇಜಿಸುವ ಒಂದು ಆರ್ಥಿಕತೆಯ ಒಂದು ಮಾದರಿ. ಅಂದರೆ ತ್ಯಾಜ್ಯ ಕಡಿಮೆ ಮಾಡಿ ಸಂಪತ್ತನ್ನು ಉಳಿಸೋದೇ ಮೂಲ ಮಂತ್ರ ಅಂತಕ್ಕಂಥದ್ದು ಇದರ ಉದ್ದೇಶ. ಹಾಗೆ ಮರುಬಳಕೆ, ರೀಯೂಸ್ ಬಗ್ಗೆ ಪುನರ್ಬಳಕೆ ಮತ್ತು ಉತ್ಕೃಷ್ಟತೆ, ರೀಸೈಕ್ಲಿಂಗ್ ಆ್ಯಂಡ್ ಅಪ್ಸ್ಕೇಲಿಂಗ್. ಈ ತ್ಯಾಜ್ಯದಿಂದ ಸಂಪತ್ತು, ವೇಸ್ಟ್ ಟು ವೆಲ್ತ್ ಮತ್ತು ಸರ್ಕ್ಯುಲರ್ ಎಕನಾಮಿಯ ಘಟಕಗಳನ್ನು ನಾವು ಈ ಸಂದರ್ಭದಲ್ಲಿ ಪ್ರಚುರಪಡಿಸ್ತಕ್ಕಂಥ ಜವಾಬ್ದಾರಿನಲ್ಲಿ ನಾವಿದ್ದೇವೆ. ಒಂದು ಈ ಸರ್ಕ್ಯುಲರ್ ಎಕನಾಮಿಯಿಂದ ಒಂದು ನಾವು ಎನ್ವೈರ್ನ್ಮೆಂಟಲ್ ಪೊಲ್ಯೂಷನ್ನ ನಾವು ಕಡಿಮೆ ಮಾಡೋದ್ರ ಜೊತೆಗೆ, ಸಂಪತ್ತನ್ನು ಸಂರಕ್ಷಣೆ ಮಾಡೋದ್ರ ಜೊತೆಗೆ, ಉದ್ಯೋಗನೂ ಕೂಡ ಆ ವಿಚಾರದಲ್ಲಿ ನಾವು ಸೃಷ್ಟಿ ಮಾಡೋದ್ರ ಜೊತೆಗೆ ಅದರಿಂದ ನಾವು ಆದಾಯನೂ ಕೂಡ ಕಂಡುಕೊಳ್ಳೋದಕ್ಕೆ ಅವಕಾಶ ಇದೆ ಅನ್ನೋದು ನಾವು ಜವಾಬ್ದಾರಿಯಿಂದ ಅರ್ಥಕೊಂಡಿರ್ತಕ್ಕಂಥ ವಿಚಾರ. ಇದರಲ್ಲಿ ಒಂದು ಕಮ್ಯುನಿಟಿ ಪಾರ್ಟಿಸಿಪೇಷನ್ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಇದು ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮವನ್ನು ಕಾಣೋದಕ್ಕೆ ಅವಕಾಶ ಆಗ್ತದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ, ಇದು ಉದಾಹರಣೆಗೆ ನಾವು ಜೈವಿಕವಾಗಿ ಕರಗುವ ಒಂದು ಉತ್ಪನ್ನಗಳ ತಯಾರಿಕೆ, ಕಸದಿಂದ ಮರುಬಳಕೆ ವಸ್ತುಗಳ ತಯಾರಿಕೆ, ವಿವಿಧ ತ್ಯಾಜ್ಯಗಳ ನಿರ್ವಹಣೆ ಮೂಲಕ ನೈಸರ್ಗಿಕ ಸಂಪತ್ತು ಅವಲಂಬನೆ ಕಡಿಮೆ ಮಾಡಿ, ಅಂದರೆ ಇ-ವೇಸ್ಟ್ ಅದರೊಳಗೆ ಸಾಕಷ್ಟು ಮೆಟಲ್ಸ್ ಇರ್ತದೆ, ಅದು ಅತ್ಯಂತ ಆದಾಯಪೂರ್ವಕವಾದಂಥ ಒಂದು ವ್ಯವಸ್ಥೆ ಆಗ್ತದೆ. ಹಾಗಾಗಿ ಇದನ್ನು ಇ-ವೇಸ್ಟನ್ನು ಸಮರ್ಪಕವಾಗಿ ಒಂದು ಮರುಬಳಕೆಗೆ ಅದನ್ನು ಹೇಗೆ ಉಪಯೋಗಿಸ್ಬೋದು ಅನ್ನೋದನ್ನು ಇವತ್ತು ತುಂಬ ಲಾಭದಾಯಕವಾದಂಥ ಉದ್ದಿಮೆಯಾಗಿ ಹೊರಹೊಮ್ತಾ ಇದೆ. ಜೊತೆಗೆ ಅವತ್ತಿನ ದಿನ 18ನೇ ತಾರೀಕು ಒಟ್ಟು 3 ಗೋಷ್ಠಿಗಳು ನಡೀತವೆ, 2 ಸಂವಾದ ನಡೀತವೆ, ಅದ್ರ ಜೊತೆಯಲ್ಲಿ 7 ವಿಷಯಗಳ ಮಂಡನೆಯನ್ನು ಮಾಡ್ತಾ ಇದ್ದಾರೆ.
ಜೊತೆಗೆ ಮೊದಲನೇ ಗೋಷ್ಠಿನಲ್ಲಿ ಸ್ಥಳೀಯ ಸಂಸ್ಥೆಗಳಿಂದ ಪರಿಸರ ಕಾನೂನುಗಳ ಅನುಸರಣೆ, ಅಂದರೆ ವಿಶೇಷವಾಗಿ ನಮ್ಮ ಲೋಕಲ್ ಬಾಡೀಸ್ ನಮ್ಮ ಪರಿಸರದ ಕಾನೂನುಗಳನ್ನ ಪಾಲಿಸ್ತಾ ಇದ್ದವ ಇಲ್ವಾ, ಅದಕ್ಕೆ ಅಡಚಣೆ ಇರತಕ್ಕಂಥದ್ದು ಮತ್ತು ಪಾಲನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರವಾಗಿ ಒಂದು ಚರ್ಚೆ ಇರ್ತದೆ. ತ್ಯಾಜ್ಯ ನಿರ್ವಹಣೆ ಸಂಬಂಧಿತ ಕಾನೂನುಗಳು ಏನು, ಎಷ್ಟರ ಮಟ್ಟಿಗೆ ಅವುಗಳು ಜಾರಿ ಆಗ್ತವೆ ಅನ್ನೋದ್ರ ಬಗ್ಗೆ ಚರ್ಚೆ. ಜೊತೆಗೆ ಮೂರು ವಿಷಯಗಳ ಮನ್ನಣೆ. ISCC ಸಂಸ್ಥೆಯ ಡಾಕ್ಟರ್ AV Manjunath ತ್ಯಾಜ್ಯ ನಿರ್ವಹಣೆಯಲ್ಲಿ ವರ್ತುಲ ಆರ್ಥಿಕತೆ ಮತ್ತು IIMನ ಪ್ರೊಫೆಸರ್ ರಾಜೀವ್ ಆರ್ ತ್ರಿಪಾಠಿ ಇವರು ವ್ಯಾವಹಾರಿಕ ಹೊಣೆಗಾರಿಕೆ ಮತ್ತು ಸುಸ್ಥಿರತೆ ಸೂಚ್ಯಂಕ ನಿರ್ಮಾಣದ ಮಹತ್ವ. BCIC ಸಂಸ್ಥೆಯ ಡಾಕ್ಟರ್ KS Ravichandran ಅವರು ವಿಸ್ತೃತ ಉತ್ಪಾದಕ ಹೊಣೆಗಾರಿಕೆ ವ್ಯವಸ್ಥೆ ಇದರ ಬಗ್ಗೆ ವ್ಯಾಖ್ಯಾನ ಮಾಡ್ತಿದ್ದಾರೆ. ನ್ಯಾಷನಲ್ ಲಾ ಸ್ಕೂಲ್ ಮಾಜಿ ಉಪಕುಲಪತಿಗಳಾದಂಥ ಪ್ರೊಫೆಸರ್ MK ರಮೇಶ್ರವರು ನಗರಾಭಿವೃದ್ಧಿ ಪೌರಾಡಳಿತ ಅಂದರೆ GBA, BWSSB ಮತ್ತು KUWSNDB ಸಂಸ್ಥೆಯ ಅಧಿಕಾರಿಗಳೊಂದಿಗೆ ಈ ಗೋಷ್ಠಿಯಲ್ಲಿ ಚರ್ಚೆ ಮತ್ತು ಸಂವಾದವನ್ನು ನಡೆಸ್ತಾ ಇದ್ದಾರೆ. ಎರಡನೇ ಗೋಷ್ಠಿನಲ್ಲಿ ಪ್ಲಾಸ್ಟಿಕ್, ಬ್ಯಾಟ್ರಿ ಮತ್ತು ಈ ತ್ಯಾಜ್ಯ ವಿಷಯದ ಕುರಿತಾದ ಸಂವಾದದೊಂದಿಗೆ ಎರಡು ವಿಷಯಗಳ ಮಂಡನೆ. IIMBಯ ಬೆಂಗಳೂರಿನ ಡಾಕ್ಟರ್ ಮೋಹನ್ ಕೃಷ್ಣ ಅವರು ಬ್ಯಾಟ್ರಿ ತ್ಯಾಜ್ಯ ನಿರ್ವಹಣೆ ಮತ್ತು ವರ್ತುಲತೆ, ಹಾಗೆ ವೇಲ್ ಲ್ಯಾಬ್ಸ್ನ ಸಂಸ್ಥೆಯ ಶ್ರೀಮತಿ ಚೇಷ್ಟಾ ರಜೋರಾ ಬೆಂಗಳೂರು ನಗರದಲ್ಲಿ ವಿಕೇಂದ್ರೀಕೃತ ಜಲ ತ್ಯಾಜ್ಯ ನಿರ್ವಹಣೆ ಬಗ್ಗೆ ಅವರು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಸುಹಾಸ್ ಸಂಸ್ಥೆಯ ಶ್ರೀಮತಿ ದಿವ್ಯಾ ತಿವಾರಿ ಅವರು, ಸಿಪೆಟ್ ಸಂಸ್ಥೆಯ ಡಾಕ್ಟರ್ ಮನೋರಂಜನ್ ಬಿಸ್ವಾಸ್ರವರು, ಇಸ್ರೋ ನಿವೃತ್ತ ವಿಜ್ಞಾನಿ ಪ್ರೊಫೆಸರ್ ವಿ ಜಗನ್ನಾಥ್ ಅವರು, NITK ಸೂರತ್ಕಲ್ನ ಡಾಕ್ಟರ್ ಜಿ ಶ್ರೀನಿಕೇತನ ಹಾಗೂ ವೇಸ್ಟ್ ಇಂಪ್ಯಾಕ್ಟ್ ಟ್ರಸ್ಟ್ನ ಶ್ರೀಮತಿ HV Gayatri ಮತ್ತು ಟೆರಾನೋವಾ ಸಂಸ್ಥೆಯ ಶ್ರೀ ಜಯರಾಮ್ ಗುಹಾ ಇವರೊಂದಿಗೆ ಈ ಗೋಷ್ಠಿಯಲ್ಲಿ ಚರ್ಚೆ ಮತ್ತು ಸಂವಾದ ನಡೀತಾ ಇದೆ. ಮೂರನೇ ಗೋಷ್ಠಿ ವಿಶೇಷ ಏನಂದರೆ, ಅದರಲ್ಲಿ ಎರಡು ವಿಷಯ ಮಂಡನೆ ಮಾಡ್ತಾ ಇದ್ದೀವಿ. National Institute of Advance Studies Professor Doctor Gufran Beig ಇವರು ರಿಯಲ್ ಟೈಮ್ ಪರಿಸರ ಗುಣಮಟ್ಟ ನಿಗಾ ವ್ಯವಸ್ಥೆಗಳ ಬಗ್ಗೆ ಮತ್ತು ಡಾಕ್ಟರ್ ಸುಬ್ರಹ್ಮಣ್ಯ ಪ್ರಿನ್ಸಿಪಾಲ್ ಅವರು, RV engineering college ಅವರು ಶಿಕ್ಷಣ ಸಂಸ್ಥೆಗಳಲ್ಲಿ ಪರಿಸರ ಸುಸ್ಥಿರತೆ ಬಗ್ಗೆ ಒಂದು ವಿಷಯವನ್ನು ಮಂಡನೆ ಮಾಡ್ತಾ ಇದ್ದಾರೆ. ಹಾಗೆ ವಿಷಯ ಮಂಡನೆ ಮತ್ತು ಸಂವಾದದ ಬಳಿಕ ಇಡೀ ದಿನದ ಚರ್ಚೆ ಮತ್ತು ತಜ್ಞರ ಸಲಹೆ ಆಧರಿಸಿ Karnataka ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿ ಮತ್ತು ಇದರ ಒಂದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ನಾವು ತಯಾರು ಮಾಡಿ ನೀಡ್ತಾ ಇರ್ತೇವೆ. ನವೆಂಬರ್ 19ರಂದು ಬುಧವಾರ ಅರಮನೆ ಮೈದಾನದಲ್ಲಿ ಒಂದು ಬೃಹತ್ತಾದಂಥ ಸಮಾರೋಪ ಸಮಾರಂಭವನ್ನು ಒಂದು ಅರ್ಥಪೂರ್ಣವಾಗಿ ಮಂಡಳಿ ಆಚರಣೆ ಮಾಡ್ತಾ ಇದೆ. ಅದು ಅಂದು ಬೆಳಗಿನ 11 ಗಂಟೆಗೆ ಆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಇದರ ಉದ್ಘಾಟನೆಗೆ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ನಮ್ಮ ಇಲಾಖಾ ಸಚಿವರು ಹಾಗೂ ಸರ್ಕಾರದ ಇತರೆ ಸಚಿವರು ಮತ್ತು ಶಾಸಕರುಗಳು, ಸಂಸದರು ಎಲ್ಲರೂ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಡೆಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೇವೆ. ಅದರ ಜೊತೆಗೆ ನಾವು ಹೊರಗಡೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳನ್ನ ಆಯೋಜಿಸಿದಾಗ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ 6 ಜಿಲ್ಲೆಗಳ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದ ಜೊತೆಯಲ್ಲೇ ನಾವು ಇಟ್ಕೊಂಡು ಆ 6 ಜಿಲ್ಲೆಗಳಲ್ಲಿ ಪರಿಸರ ಕ್ಷೇತ್ರ ಸಾಧಕರಿಗೆ ಬೇರೆ ಜಿಲ್ಲೆಗಳಲ್ಲಿ ನಾವು ಕೊಟ್ಟಂಥ ರೀತಿಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ 3 ಜನ ಪರಿಸರ ಕ್ಷೇತ್ರ ಸಾಧಕರಿಗೆ ತಲಾ 3 ಮಂದಿಗೆ ನಾವು ಪ್ರಶಸ್ತಿಯನ್ನು, ಇಂದಿರಾ ಪ್ರಿಯದರ್ಶಿನಿ ಪರಿಸರ ಪ್ರಶಸ್ತಿಯನ್ನು ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿದ್ವಿ. ಆ 6 ಜಿಲ್ಲೆಗಳವರೆಗೂ ಕೂಡ ಈ ಕಾರ್ಯಕ್ರಮದಲ್ಲಿ ತಲಾ 3 ಜನ ಪರಿಸರ ಕ್ಷೇತ್ರದ ಸಾಧಕರಿಗೆ ನಾವು ಪ್ರಶಸ್ತಿ ನೀಡ್ತಾ ಇದ್ದೇವೆ. ಹಾಗೆ ರಾಜ್ಯ ಮಟ್ಟದ 5 ಜನ ಒಂದು ಪರಿಸರ ಪ್ರಶಸ್ತಿಗೆ ಅರ್ಹರಾದಂಥ ನಮ್ಮ ಒಂದು ಮಂಡಳಿಯ ಒಂದು ಆಯ್ಕೆಯಲ್ಲಿ ನಾವು ಗುರುತಿಸಲ್ಪಟ್ಟಂಥ ಅತ್ಯುತ್ತಮವಾದಂಥ 5 ಮಹನೀಯರಿಗೆ ನಾವು ರಾಜ್ಯ ಮಟ್ಟದ ಇಂದಿರಾ ಪ್ರಿಯದರ್ಶಿನಿ ಪರಿಸರ ಪ್ರಶಸ್ತಿಯನ್ನು ನಾವು ಪ್ರದಾನ ಮಾಡ್ತಿದ್ದೇವೆ. ಜೊತೆಗೆ ಒಂದು ಸವಾಲನ್ನು ಸಾರ್ವಜನಿಕವಾಗಿ ನೀಡಿದ್ವಿ. ನಾವು ಈ ಕಾರ್ಯಕ್ರಮ ರೂಪಿಸಿದಾಗ ಯುವಕರಿಗೆ ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಅಂತ, ಪರಿಸರದ ಬಗ್ಗೆ ನೀವು ಅತ್ಯುತ್ತಮವಾದಂಥ ರೀಲ್ಸ್ ಮಾಡಿದವ್ರಿಗೆ 3 ಅದು ಕ್ಯಾಶ್ ಪ್ರೈಸನ್ನು ಕೊಡ್ತೀವಿ ಅಂತ. ಮೊದಲನೇ ಪ್ರಶಸ್ತಿ 50,000, ಎರಡನೇ ಬಹುಮಾನ 25,000, ಮೂರನೇ ಬಹುಮಾನ 10,000 ಅಂತ ನಾವು ಘೋಷಣೆ ಮಾಡಿದ್ವಿ. ಅದರಂತೆ ಅತ್ಯುತ್ತಮವಾದಂಥ 10 ರೀಲ್ಸನ್ನು ನಿನ್ನೆ ವೀಕ್ಷಣೆ ಮಾಡಿ ಅದರಲ್ಲಿ 3 ಯಾರು ಉತ್ತಮವಾಗಿದ್ದಾವೆ ಅನ್ನೋದಕ್ಕೆ ನಾವು ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಹಾಗೆ ಆ ಕಾರ್ಯಕ್ರಮದಲ್ಲಿ ಭಾಳಷ್ಟು ಜನ ಬಂದು ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾದ್ರೆ ಅವ್ರಿಗೆ ಮನರಂಜನೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಹಾಗೆ ಈ ಕಾರ್ಯಕ್ರಮದ ಒಂದು ಸಮರ್ಪಣೆಯನ್ನು ನಾವು ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಸಮರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಗೌರವ ಸಮರ್ಪಣೆ ಕಾರಣ 1974ರ ಒಂದು ಜಲ ಮಾಲಿನ್ಯ ನಿಯಂತ್ರಣ ಕಾಯ್ದೆಯನ್ನು ರೂಪುಗೊಳಿಸಿ, ತದನಂತರ ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಮತ್ತು ನಮ್ಮ ಇವತ್ತಿನ ಸಂಸ್ಥೆಯ ಜವಾಬ್ದಾರಿ ಮತ್ತು ಪರಿಸರದ ಬಗ್ಗೆ ಹೆಚ್ಚಿನ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಈ ಒಂದು ತೀರ್ಮಾನ ಕಾರಣ ಆಗಿರೋದ್ರಿಂದ ಅವರ ಹೆಸರಿನಲ್ಲೇ ಅವರ ಒಂದು ಫೋಟೋ ಮುಂದೆಯೇ ನಮ್ಮ ಈ ಕಾರ್ಯಕ್ರಮವನ್ನು ಸಮರ್ಪಣೆ ಮಾಡ್ತಿದ್ದೀವಿ ಅಂತ ಹೇಳ್ತಾ, ಈ ಮಂಡಳಿಯ ಪ್ರಯತ್ನ ಈ ಒಂದು 50ನೇ ವರ್ಷದ ಈ ಸುವರ್ಣ ಮಹೋತ್ಸವದ ಜೊತೆಯಲ್ಲಿ ನಮ್ಮ ಬಯಕೆ ಏನಪ್ಪ ಅಂತಂದರೆ, ಸಾರ್ವಜನಿಕರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ, ಬರೀ ನಾವು ನಮ್ಮ ಅಧಿಕಾರಿಗಳು ನಮ್ಮ ಕಾಯ್ದೆ ಮಾತ್ರ ಪರಿಸರವನ್ನು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸರ್ವರು ಇದರಲ್ಲಿ ಅರಿವನ್ನು ಉಂಟು ಮಾಡಿಕೊಂಡು ನಮ್ಮ ಜೊತೆ ನೀವು, ನಿಮಗಾಗಿ ನಾವು ಪರಿಸರ ಉಳಿಸೋಣ ಬನ್ನಿ. ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರು ನಮ್ಮ ಕರೆಗೆ ಹೋಗ್ಬಿಟ್ಟು ಇವತ್ತಿನ ಒಂದು ಸುದ್ದಿಗೋಷ್ಠಿಗೆ ಬಂದಿರೋದಕ್ಕೆ ತಮಗೆಲ್ರಿಗೂ ಅತ್ಯಂತ ಆಭಾರಿಯಾಗಿ, ಇವತ್ತು ಈ ಒಂದು ಸುದ್ದಿಗೋಷ್ಠಿಯ ನಂತರ ತಮಗೆಲ್ರಿಗೂ ನಿಮ್ಮ ಒಂದು ನಮ್ಮ ನ್ಯಾಷನಲ್ ಪ್ರೆಸ್ ಡೇ ಆಗಿರೋದ್ರಿಂದ ನಿಮಗೊಂದು ಊಟದ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ನಿಮ್ಮ ಜೊತೆ ನಾವು ಊಟದಲ್ಲಿರ್ತೀವಿ. ಎಲ್ಲರೂ ಅದನ್ನು ಸ್ವೀಕರಿಸಬೇಕು ಅಂತ ಮನವಿ ಮಾಡ್ತೀನಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.